ನಮಸ್ಕಾರ, ನಾನು ಡಾಕ್ಟರ್ ಇಂದಿರಾ, ಸ್ತ್ರೀ ಆರೋಗ್ಯ ತಜ್ಞೆಯಾಗಿ ದೊಡ್ಡಬಳ್ಳಾಪುರದಲ್ಲಿ ಕೆಲಸ ಮಾಡ್ತಾ ಇದ್ದೀನಿ. ಒಂದು ಸಣ್ಣ ವಿಷಯ, ಮ್ಯೂಸಿಕ್ ಆನ್ the foetus, ಸಂಗೀತದ ಪ್ರಭಾವ ಹೊಟ್ಟೆಯಲ್ಲಿರುವ ಗರ್ಭಸ್ಥ ಶಿಶುವಿನ ಮೇಲೆ ಏನು ಅಂತ. ಸಂಗೀತ ಅನ್ಕೊಂಡ್ರೆ ಭಯ ಆಯ್ತಾ? ಯಾರಾದ್ರೂ ದೊಡ್ಡ ದೊಡ್ಡ ಸಂಗೀತಗಾರ ನೆನಪಾದ್ರ? ಇರಲಿ. ಸಂಗೀತ ಅಂದ್ರೆ ಅದು ಇಡೀ ವಿಶ್ವದಲ್ಲಿ ಅಂತರ್ಗತವಾಗಿರುವಂತಹ ಶಬ್ದ, ನಾದ, ನಿನಾದ ಮತ್ತು ರಿದಮ್. ಏನಪ್ಪಾ ಇದೆಲ್ಲ? ನಮ್ ಹೃದಯ ಹೊಡಿತಾ ಇರುತ್ತೆ, ನಿಮ್ಗೆ ಗೊತ್ತಾಗಿದೆ ಅಲ್ವಾ? ಹೃದಯ ಬಡಿತದ ಒಂದು ಲಯ ಇರುತ್ತೆ. ಆ ಲಯದ ಪ್ರಕಾರವಾಗಿ ನಮ್ಮ ಅಷ್ಟೂ ನಾಡಿಗಳು ನಿಧಾನವಾಗಿ ಮಿಡಿತಾ ಇರುತ್ತೆ. ಅದು ಒಂದು ಲಯದ ಪ್ರಕಾರ. ಇದು ಲಯ ಅಂತ ನಾವ್ ಏನ್ ಹೇಳ್ತೀವಿ, ಆ ಲಯದಲ್ಲಿಯೇ ಮಗು, ಶಿಶು, ಗರ್ಭಸ್ಥ ಶಿಶು ಕೇಳ್ತಾ ಇರುತ್ತೆ. ಅದ್ರ ಜೊತೆಗೆ ಇಡೀ ಪ್ರಪಂಚದಲ್ಲೇ ಇರುವಂತಹ ಸೂರ್ಯನ ಬೆಳಕು ಹುಟ್ಟುವುದು, ಸೂರ್ಯ ಮುಳುಗುವುದು ಅಥವಾ ಸೂರ್ಯಾಸ್ತಮಾನ, ಈ ಎಲ್ಲ ಒಂದು ರಿದಮನ್ನ ಖಂಡಿತ ಫಾಲೋ ಮಾಡುತ್ತೆ, ಲಯನ ಫಾಲೋ ಮಾಡುತ್ತೆ. ಅದೇ ರೀತಿ ಗರ್ಭದಲ್ಲಿರುವ ಮಗುವಿಗೂ ಕೂಡ ಆಗಷ್ಟೇ ಬೆಳವಣಿಗೆ ಆಗ್ತಾ ಇರುವಂತ ಮೆದುಳು, ಚರ್ಮ, ನರ ಎಲ್ಲವೂ ಅದಕ್ಕೆ ತಮ್ಮ ಅನುಭವವನ್ನು ತಗೊಳ್ಳೋದಿಕ್ಕೆ ಆಗ ಸಿದ್ಧವಾಗ್ತಾ ಇರ್ತವೆ. ನಿಮಗೆ ಗೊತ್ತಾ, 16 ವಾರದ ಮಗು ಕೇಳಿಸ್ಕೊಳ್ಳತ್ತೆ. ಅಂದ್ರೆ ಅದಕ್ಕೆ ಕೇಳುವಿಕೆಯ ಆಗಷ್ಟೇ ಆರಂಭವಾದ ಕೇಳುವಿಕೆಯ ಜ್ಞಾನ ಅದನ್ನ ಎಷ್ಟು ಚಂದವಾಗಿ ಮಾಡುತ್ತೆ ಅಂದ್ರೆ, ಈಗ ಒಂದು ಒಳ್ಳೇದನ್ನೇ ಕೇಳ್ತಾ ಇರಿ, ಮಗು ಚೆನ್ನಾಗಿರತ್ತೆ. ಯಾವ್ದಾದ್ರು ಟ್ರಾಫಿಕ್ ಅಲ್ಲಿ ಸಿಕ್ಕಾಕೊಂಡು ಯಾವ್ದೋ ಲಾರಿ ಅಥವಾ ಬಸ್ಸು ಕರ್ಕಶವಾಗಿ ಹಾರ್ನ್ ಮಾಡಿದಾಗ ಗರ್ಭಿಣಿ ಇರುವಂತ ಹೆಣ್ಮಗಳಿಗೆ ಗೊತ್ತಾಗತ್ತೆ, ಮಗು ಏನೋ ಒದ್ದಾಡ್ತಾ ಇದೆ, ಯಾವ್ದೋ ರೀತಿ ಅದಕ್ಕೆ ಒಂಥರ ಇಷ್ಟ ಆಗ್ತಾ ಇಲ್ವೇನೋ, ಸ್ವಲ್ಪ ಸಂಕಟದಲ್ಲಿ ಇದೇನೋ ಅಂತ ಆ ಫೀಲಿಂಗ್ ಗರ್ಭಿಣಿ ತಾಯಿಗೂ ಬರುತ್ತೆ, ಗರ್ಭದಲ್ಲಿರೋ ಮಗುಗೂ ಬರುತ್ತೆ. ಸೊ ಇದನ್ನ ನಾವ್ ಏನಪ್ಪಾ ಹೇಳ್ಬೇಕು ಅಂದ್ರೆ, ಸುಲಲಿತವಾದ, ಸುಂದರವಾದ, ನಯವಾದ ಭಾವನೆಗಳಿರುವಂತಹ ಆ ಮಾತನ್ನ, ಹಾಡನ್ನ, ಅಥವಾ ಯಾವ್ದಾದ್ರು ಒಂದು ಶ್ಲೋಕವನ್ನ, ಇಲ್ವಾ ನಿಮ್ಗೆ ಏನೂ ಬರೋದಿಲ್ಲ ಅಂದ್ರೆ ಒಳ್ಳೆಯ ವಿಷಯಗಳನ್ನ ಇರೋದನ್ನ ಮಗುವಿನ ಜೊತೆಗೆ ನೀವಾಗಿ ನೀವು ಮಾತಾಡ್ತಾ, ಅಂದ್ರೆ ಗರ್ಭ ಸಂವಾದ ನಡೆಸ್ತಾ ಇದ್ದಾಗ ಅದು ಕೇಳುವಂತ ಮ್ಯೂಸಿಕ್ ಯಾವುದು? ಲಯ, ಹೃದಯ ಬಡಿತ. ಆ ಲಯ ಯಾವಾಗ ಜಾಸ್ತಿ ಆಗತ್ತೆ? ನಾವು ಕೋಪ ಮಾಡ್ಕೊಂಡಾಗ, ಕಿರಿಕಿರಿ ಇದ್ದಾಗ ಆ ಒಂದು ಹೃದಯ ಬಡಿತ ಏರುಪೇರು ಆಗತ್ತೆ. ಸಡನ್ ಆಗಿ ಜಾಸ್ತಿ ಕಡಿಮೆ ಆದಾಗ ಮಗುವಿಗೆ ಏನೋ ಗಾಬರಿ ಆಗತ್ತೆ. ಹೊಟ್ಟೆಲಿರುವ ಮಗುವಿಗೆ ಇದೇನಿದು ಜಾಸ್ತಿ ಆಗ್ತಾ ಇದೆ, ಎದೆ ಬಡಿತ ಜಾಸ್ತಿ ಆಗ್ತಾ ಇದೆ ಅಂತ ಮಗುವಿನ ಎದೆ ಬಡಿತ ಕೂಡ ಜಾಸ್ತಿ ಆಗತ್ತೆ. ಇದನ್ನ ನಾವು ಈಗ ಡೆಲಿವರಿ ಆಗುವಂತ ತಾಯಂದ್ರಲ್ಲಿ ಅತಿಯಾದ ಒಂದು ಭಯ ಇರುತ್ತಲ್ವಾ, ಆಗ ಮಗುವಿನ ಹೃದಯ ಬಡಿತ ಕೂಡ ಮಾಮೂಲಿಯನಾಗಿ 160ನ ಕೆಳಗಡೆನೆ ಇರ್ಬೇಕಾಗಿರುವಂತದ್ದು 170, 180, ಕೆಲವೊಮ್ಮೆ 200 ತನಕನೂ ತಲುಪುತ್ತೆ. ಅದು ಮಗುವಿಗೆ ನಿಜವಾಗ್ಲೂ ತೊಂದರೆ ಮಾಡುವಂತ ಆ ಲಯ.
ಆ ತೊಂದರೆ ಆಗ್ಬಾರ್ದು ಅಂದ್ರೆ ನಾವು ಸುಲಲಿತವಾದ ಇಡೀ ವಿಶ್ವದಲ್ಲಿ ಇರುವಂತಹ ಒಂದು ನಾದ ಅಥವಾ ಅದು ರಿದಮ್ ಅನ್ನ ನಾವು ಫಾಲೋ ಮಾಡ್ಬೇಕು. ಏನಪ್ಪಾ ಅದು ನಾದ, ರಿದಮ್? ಗಾಳಿ ಬೀಸುತ್ತೆ, ಸಣ್ಣದಾಗಿ ಮುರುಳಿ ತರ ಅದು ಕೇಳುತ್ತೆ, ಹಕ್ಕಿಗಳ ಹಾಡುತ್ತೆ, ಅದೊಂದು ರೀತಿಯ ಮೃದಂಗ, ಅದೊಂದು ರೀತಿಯ ಸಂಗೀತನೇ. ಅದು ನಮ್ಮ ನಮ್ಮ ಹೃದಯ ಬಡಿತದ ಜೊತೆ ಸೇರಿದಾಗ ಅದೊಂಥರ ಸಿಂಕ್ರೊನೈಸ್ ಮ್ಯೂಸಿಕ್ ತರ ಆಗತ್ತೆ. ಸೊ ಈ ಎಲ್ಲ ಅನುಭವಗಳಿಗೆ ಗರ್ಭಸ್ಥ ಶಿಶುವಿನ ಅಂಗಾಂಗಗಳು ಕೂಡ ಅದರ ಪ್ರಕಾರನೇ ರೂಪುಗೊಳ್ತಾ ಇರತ್ತೆ. ನಿಮ್ಗೆ ಕತೆ ಹೇಳಿದಾರಲ್ವಾ, ಹಿರಣ್ಯಕಶಿಪು ಅವನಂತೂ ರಾಕ್ಷಸ ಆಗಿದ್ದ, ತುಂಬಾ ಕ್ರೂರ ಮನೋಭಾವ ಇತ್ತು. ಆದ್ರೆ ಕಯಾದು ಬೆಳೆದಿದ್ದೆಲ್ಲಿ? ಕಯಾದು ಹೊಟ್ಟೆಯಲ್ಲಿರುವ ಮಗುವನ್ನ ಒಂದು ಆಶ್ರಮದಲ್ಲಿ ಬೆಳೆಸ್ಕೊಂಡಿರೋದ್ರಿಂದ, ಅದು ಒಳ್ಳೆಯದನ್ನೇ ಕೇಳಿರೋದ್ರಿಂದ ಆ ಮಗು ನಿಜವಾಗ್ಲೂ ಒಳ್ಳೇದಾಯ್ತು, ಚೆನ್ನಾಗಾಯ್ತು, ಒಳ್ಳೆ ಭಾವನೆನೇ ಇತ್ತು. ಎಂತ ಕೆಟ್ಟದ್ರಲ್ಲೂ, ಎಂತ ಕೆಟ್ಟ ಪರಿಸ್ಥಿತಿನಲ್ಲೂ ಒಳ್ಳೇದನ್ನೇ ನೋಡುವಂತ ಮಗು ಆಯ್ತು ಅಂತ ಪುರಾಣ ಹೇಳುತ್ತೆ. ಹಾಗೆ ನೀವು ನಿನ್ ಹಿಂದೆ ಮುಂದೆ ನೋಡಿದ್ರೆ ನಿಮ್ಮ ಸುತ್ತಮುತ್ತಲ ಎಷ್ಟೋ ಜನ ಕಾಣ್ಬಹುದು. ತುಂಬಾ ತೊಂದರೆಯಲ್ಲಿರುವಂತ ಹೆಣ್ಮಗಳು, ತುಂಬಾ ನೋವಲ್ಲಿರುವಂತ ಹೆಣ್ಮಗಳು, ಧರಿಸಿದಂತ ಗರ್ಭ ತುಂಬಾ ಚೆನ್ನಾಗಿರಲ್ಲ. ಆ ಮಗು ಸದಾಕಾಲ ಅಳ್ತಾ ಇರೋದು, ಕಿರಿಕಿರಿ ಮಾಡುವಂತ ಮಗುನೋ ಏನೋ ಆಗಿರತ್ತೆ. ಅದೇ ಈ ಒಂದು ಪ್ರಯೋಗ ಮಾಡಿ, ಗರ್ಭ ಸಂವಾದ ಅಂತ ಮಾಡಿ ಈ ರೀತಿಗೆ ಸಾಕಷ್ಟಾಗಿದೆ. ನಮ್ಮ ಕ್ಲಿನಿಕಲ್ ಕೂಡ ನಾವು ಮಾಡಿದೀವಿ. ಯೋಗಾಸನ ಮತ್ತು ಅವರಿಗೆ ಒಳ್ಳೆಯ ಮ್ಯೂಸಿಕ್ ಅನ್ನು ಕೇಳೋದಕ್ಕೆ ಉದ್ದೇಶಿಸಿ ನೀಟಾಗಿ ಇಷ್ಟನ್ನ ಕೇಳಿ ಅಂತ ಹೇಳಿರುವಂತ ಮಕ್ಕಳು ತುಂಬಾ ಚುರುಕಾಗಿದ್ದಾವೆ, ತುಂಬಾ ಚೆನ್ನಾಗಿದ್ದಾವೆ, ಕಾನ್ಸಂಟ್ರೇಷನ್ ಮಾಡ್ತಾರೆ. ಅವ್ರಿಗೆ ಒಂದು ನಿಶ್ಚಿತವಾದ ಒಂದು ಗುರಿ ಇರತ್ತೆ. ಆ ಚಿಕ್ಕ ಮಕ್ಕಳೆಲ್ಲ ಅದೆಲ್ಲ ಗುರಿ ಇರತ್ತೆ. ಸೊ ಇವುಗಳೆಲ್ಲ ನಾವು ಚೇಂಜಸ್ ನ ಬೇರೆ ಹೆಣ್ಮಕ್ಳಿಗೂ, ಇದನ್ನ ಫಾಲೋ ಮಾಡಿದಂತ ಹೆಣ್ಮಕ್ಳಿಗೂ ಆಗುವಂತ ಮಕ್ಕಳಲ್ಲಿ ಖಂಡಿತವಾಗ್ಲಿ ನೋಡ್ಬೋದು. ಸಾಕಷ್ಟು ಪ್ರಯೋಗಗಳು ಈಗ ಇಲ್ಲಿಯೂ ಮತ್ತೆ ವಿದೇಶಗಳಲ್ಲೂ ನಡೆದಿರೋದ್ರಿಂದ ಇದನ್ನ ಪ್ರೂವ್ ಮಾಡಿದ್ದಾರೆ. ಯಾವಾಗ ಕೃಷ್ಣ, ಸುಭದ್ರೆ, ಅಭಿಮನ್ಯು ಕಥೆನ ಪ್ರತಿಯೊಬ್ರು ಹೇಳ್ತಾ ಇರ್ತಾರೆ. ತಾಯಿ ಗರ್ಭದಲ್ಲಿದ್ದಾಗ ಆಕೆ ಒಳ್ಳೇದನ್ನೇ ಕೇಳ್ಬೇಕು, ಅಥವಾ ಕೇಳಿದ್ದೆಲ್ಲವನ್ನು ಮಗು ಕಲಿತ್ಕೊಳ್ಳುತ್ತೆ ಅನ್ನೋದು. ಇದಕ್ಕೆ ನಿಜವಾಗ್ಲೂ ದೊಡ್ಡ ದೊಡ್ಡ ಉದಾಹರಣೆಗಳಿದೆ. ತುಂಬಾ ದೊಡ್ಡ ವ್ಯಕ್ತಿಗಳಾಗಿರುವಂತವ್ರು, ದೊಡ್ಡ ಸಂಗೀತಗಾರರಾಗಿರುವಂತವ್ರು, ಅಥವಾ ಏನೇನೋ ಒಂದು ಸಾಧನೆ ಮಾಡಿದಂತವ್ರಿಗೆ ಅವ್ರ ಗರ್ಭ ಸ್ಥಿತಿಯಲ್ಲಿ ಇರುವಾಗ್ಲೇನೆ ಸಿಕ್ಕಂತಹ ಆ ಒಂದು ಉತ್ತೇಜನ ಅಥವಾ ಒಂದು ಸ್ಟಿಮ್ಯುಲೇಷನ್ ಇದನ್ನ ನಾವು ಹೇಳ್ಬೋದು. ಅದರಿಂದ ಅವರು ಖಂಡಿತವಾಗ್ಲೂ ದೊಡ್ಡ ದೊಡ್ಡದಾಗಿರ್ತಾರೆ. ಈಗೆಲ್ಲ ಚೈಲ್ಡ್ ಪ್ರತಿಭೆಗಳು ಅಂತ ಹೇಳ್ತೀರಾ, ಬಾಲ ಪ್ರತಿಭೆಗಳು ಅಂತ ಹೇಳ್ತೀರಾ, ಅವ್ರನ್ನೆಲ್ಲ ಕೇಳಿದಾಗ ಮನೆಯಲ್ಲಿ ಯಾವ್ದಾದ್ರೂ ಒಂದು ಒಳ್ಳೆಯ ವಾತಾವರಣ ಅದಕ್ಕೆ ಹೊಂದ್ಕೊಂಡಂತ ಆ ಮಗು ಏದನ್ನೋ ದೊಡ್ಡದನ್ನ ಸಾಧಿಸಕ್ಕೆ ಸಾಧ್ಯ ಆಗತ್ತೆ. ಚಿಕ್ಕ ಚಿಕ್ಕ ಮಕ್ಕಳಲ್ಲಿರುವಂತಹ ಒಂದು ಪ್ರತಿಭೆ ಅನಾವರಣಗೊಳ್ಳೋದಕ್ಕೆ ಈ ಒಂದು ವಾತಾವರಣ ಗರ್ಭಸ್ಥ ಸ್ಥಿತಿಯಿಂದನೇ ಸಾಧ್ಯವಾಗುತ್ತೆ. So open to the world, open to the music of the world, open to the music of the universe. ಇದನ್ನ ಎಲ್ಲಾ ಗರ್ಭಿಣಿ ಸ್ತ್ರೀಯರಿಗೂ ಮತ್ತೆ ಮತ್ತೆ ಹೇಳಕ್ ಬಯಸ್ತೀನಿ. ನಿಮ್ಮ ಮಗು ಚೆನ್ನಾಗಿರ್ಬೇಕಂದ್ರೆ ನೀವು ಲಯದಲ್ಲಿ, ನಾದದಲ್ಲಿ ಮತ್ತು ಇಡೀ ವಿಶ್ವದ ಒಂದು ಸಂಗೀತದಲ್ಲಿ ಲೀನವಾಗ್ಬೇಕು. ವಿಶ್ವದ ಸಂಗೀತವನ್ನ ಆಸ್ವಾದಿಸುವಂತಹ ಮನಸ್ಸನ್ನ ತೆರೆದಿಟ್ಕೊಳ್ಬೇಕು. ಶುಭವಾಗಲಿ. ನಮಸ್ತೆ.
Not a match for love story. Baby, don't be sorry for.